ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವೀಗ ಈ ಕಮೆಂಟನ್ನು ನೋಡ್ತಾ ಇರ್ಬೋದು. ನಮಸ್ತೆ ಮೇಡಮ್, ನಿಮ್ಮಿಂದ ಒಂದು ಸಲಹೆ ಬೇಕಿತ್ತು. ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಹಿತ್ತಾಳೆ ಹತ್ತು ಹನ್ನೆರಡು ವಿಗ್ರಹಗಳಿದೆ. ನನ್ನ ಅನಾರೋಗ್ಯದ ಕಾರಣದಿಂದ ಮನೆ ಕೆಲಸ ಮತ್ತು ದೇವರ ಮನೆ ನಿರ್ವಹಣೆ ಕಷ್ಟ ಆಗ್ತಿದೆ. ಆದ್ದರಿಂದ ವಿಗ್ರಹಗಳನ್ನು ಏನು ಮಾಡೋದು ಅಂತ ತಿಳಿಸುವಿರಾ ಅಂತ ಈ ಪ್ರಶ್ನೆಯನ್ನು ವರುಣ ಅವರು ಕೇಳಿದ್ದಾರೆ. ಹಾಗಾಗಿ ಇದರ ಜೊತೆಗೆ ಮನೆಯಲ್ಲಿ ಇಡುವಂಥ ವಿಗ್ರಹಗಳ ಬಗ್ಗೆ ಬಹಳಷ್ಟು ಜನರಿಗೆ ಪ್ರಶ್ನೆಗಳಿದೆ. ಯಾವ ರೀತಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಎಷ್ಟು ವಿಗ್ರಹಗಳನ್ನು ಇಡಬೇಕು, ಹಾಗೆ ಹಳೆ ವಿಗ್ರಹಗಳು ಅಥವಾ ಹಳೆ ಫೋಟೋಗಳು ಭಿನ್ನ ಆಗಿದ್ರೆ ಅದನ್ನು ಏನು ಮಾಡಬೇಕಾಗತ್ತೆ, ಈ ಎಲ್ಲ ಪ್ರಶ್ನೆಗಳು ಬಹಳಷ್ಟು ಜನರಿಗೆ ಇದ್ದೇ ಇರುತ್ತೆ. ಹಾಗಾಗಿ ಇದರ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿ ಹಾಗೆ ನಾನು ಒಂದು ಗುರುಗಳಿಂದ ತಿಳ್ಕೊಂಡಿರುವಂಥ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಮೊದಲಿಗೆ ಮನೆಯಲ್ಲಿ ಯಾವ ರೀತಿ ವಿಗ್ರಹಗಳನ್ನು ಇಟ್ಕೊಳ್ಬೇಕಾಗತ್ತೆ, ಹಾಗೆ ಎಷ್ಟು ವಿಧವಾಗಿ ನಾವು ವಿಗ್ರಹಗಳನ್ನು ಇಟ್ಕೊಳ್ಬೋದು, ಜೊತೆಗೆ ಯಾವ ರೀತಿ ಮನೆಯಲ್ಲಿ ವಿಗ್ರಹಗಳನ್ನು ಇಟ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಯೋಣ. ಯಾರೇ ಆದರೂ ಕೂಡ ಅಷ್ಟೇ, ವಿಗ್ರಹಗಳನ್ನು ನೋಡಿದ ತಕ್ಷಣ ಅಥವಾ ಒಂದು ನಾವೆಲ್ಲೋ ಹೋಗಿರ್ತೀವಿ, ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿರ್ಬೋದು ಅಥವಾ ಯಾವುದೋ ಒಂದು ಮನೆಯಲ್ಲಿ ಒಂದು ವಿಗ್ರಹವನ್ನು ನೋಡಿರ್ಬೋದು, ನಮಗೆ ಆಸೆ ಆಗುತ್ತೆ ಈ ರೀತಿಯಲ್ಲಿ ಒಂದು ವಿಗ್ರಹಗಳನ್ನು ತಂದಿಟ್ಟು ನಾವು ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಅನಿಸೋದು ಉಂಟು. ಹಾಗೆ ಸರ್ವೇ ಸಾಮಾನ್ಯ ಎಲ್ಲ ರೀತಿಯ ವಿಗ್ರಹಗಳನ್ನು ಕೂಡ ತಂದು ಮನೆಯಲ್ಲಿ ನಾವು ಇಟ್ಕೊಳ್ತೀವಿ. ಆದರೆ ಯಾವುದೇ ಪ್ರಕಾರವಾಗಿ ನಾವು ವಿಗ್ರಹಗಳನ್ನು ತಂದಿಟ್ಕೊಂಡ್ರೂ ಕೂಡ ಮುಖ್ಯವಾಗಿ ಪೂಜೆಯನ್ನು ಮಾಡೋದು ಅಷ್ಟೇ ಮುಖ್ಯ ಆಗುತ್ತೆ. ವಿಗ್ರಹಗಳನ್ನು ತರೋದಕ್ಕಿಂತ ಅದಕ್ಕೆ ನಿಮ್ಮ ನಿತ್ಯ ಆಗಿರಲಿ ಅಥವಾ ಒಂದು ಪೂಜೆ ಮತ್ತು ನೈವೇದ್ಯ ಆಗಿರಲಿ, ಇದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಬಹಳಷ್ಟು ಜನರು ಪ್ರತಿನಿತ್ಯವೂ ಕೂಡ ಎಷ್ಟೋ ಜನ ನನಗೆ ಗೊತ್ತಿರೋ ಹಾಗೆ ನೈವೇದ್ಯವನ್ನು ಮಾಡೋದೇ ಇಲ್ಲ. ಅಂದರೆ ಫೋಟೋಗೆ ಆಗಲಿ ಅಥವಾ ವಿಗ್ರಹಗಳಿಗೆ ಆಗಲಿ ಬರೀ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ತಾರೆ. ಆದರೆ ಆ ರೀತಿಯಲ್ಲಿ ಮಾಡಬಾರ್ದು. ನೀವು ನಿಮ್ಮ ಮನೆಯಲ್ಲಿ ಒಂದು ಮುಷ್ಟಿ ಅಂದರೆ ನಿಮ್ಮ ಒಂದು ಇಡೀ ಮುಷ್ಟಿ ಏನಿದೆ ಅದರೊಳಗೆ ವಿಗ್ರಹಗಳು ಬರುವಂಥ ರೀತಿಯಲ್ಲಿ ನೀವು ವಿಗ್ರಹಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ವಿಗ್ರಹಗಳು ಯಾವತ್ತೂ ಕೂಡ ಅಷ್ಟೇ ಟೊಳ್ಳಾಗಿರಬಾರ್ದು. ಅಂದರೆ ಟೊಳ್ಳು ಅಂದರೆ ತೂಕ ಇಲ್ಲದೆ ಇರೋ ಹಾಗೆ ಇರಬಾರ್ದು. ಹಾಗೆ ಒಂದು ವಿಗ್ರಹಗಳನ್ನು ತೆಗೆದುಕೊಂಡಾಗ ಅದರ ಮೂರ್ತಿ ಆಗಿರ್ಬೋದು ಮತ್ತು ಕೆತ್ತನೆ ಆಗಿರ್ಬೋದು, ಬಹಳ ಚೆನ್ನಾಗಿರುವಂಥ ಮೂರ್ತಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇದು ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಮೂರ್ತಿಯನ್ನು ತೆಗೆದುಕೊಂಡಾಗ ಅದರ ಮುಖ ಆಗಿರಲಿ ಅಥವಾ ಒಂದು ಅದರ ದೇಹದ ಒಂದು ಭಾಗಗಳಾಗಿರಲಿ ನೀಟಾಗಿ ಇರಬೇಕು. ಯಾವುದೋ ಒಂದು ರೀತಿಯಲ್ಲಿ ಮುಖ ಒಂದು ಕಳೆ ಇಲ್ಲದೆ ಇರೋ ರೀತಿಯಲ್ಲಿ ಈ ರೀತಿಯಲ್ಲಿ ವಿಗ್ರಹಗಳ ಆಯ್ಕೆಯನ್ನು ಮಾಡಿಕೊಳ್ಬೇಡಿ. ಇನ್ನು ಮನೆಯಲ್ಲಿ ಆದಷ್ಟು ಹಿತ್ತಾಳೆ ಮತ್ತು ಕೆಲವರು ಬೆಳ್ಳಿಯ ವಿಗ್ರಹಗಳನ್ನು ಇಟ್ಕೊಳ್ತಾರೆ. ಇನ್ನು ಕೆಲವರು ಹಿತ್ತಾಳೆ ವಿಗ್ರಹ ಇರುತ್ತೆ, ಆದರೆ ಅವರ ಅನುಕೂಲ ಆಗಿರುತ್ತೆ ಅಥವಾ ಚೆನ್ನಾಗಿ ಒಂದು ಹಣ ಒಂದು ಒದಗಿ ಬರ್ಬೋದು. ಈ ಪ್ರಕಾರವಾಗಿ ಹಳೆ ಹಿತ್ತಾಳೆ ವಿಗ್ರಹಗಳನ್ನು ಇಟ್ಟು ಉಳಿದಂತೆ ಬೆಳ್ಳಿ ವಿಗ್ರಹಗಳನ್ನು ತೆಗೆದುಕೊಂಡು ಬರೋರು ಕೂಡ ಇದ್ದಾರೆ. ಈ ರೀತಿಯಲ್ಲಿ ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ವಿಗ್ರಹಗಳಿದೆ ಅದಷ್ಟೇ ಸಾಕು. ಹೆಚ್ಚಾಗಿ ಎಲ್ಲೋ ಹೋಗಿ ಪುಣ್ಯಕ್ಷೇತ್ರಗಳಿಗೆ ಹೋದರೂ ಕೂಡ ಅಷ್ಟೇ, ವಿಗ್ರಹ ಇಷ್ಟ ಆಯಿತು ತಂದಿ ತಂದಿ ಮನೆಯಲ್ಲಿ ಇಡೋದನ್ನ ಮಾಡಬೇಡಿ. ಹಾಗೆ ಮನೆಯಲ್ಲಿ ಇರುವಂಥ ವಿಗ್ರಹಗಳನ್ನು ಹೇಗೆಂದರೆ ಹಾಗೆ ಎತ್ತಿಟ್ಟು ಇನ್ನೊಂದು ವಿಗ್ರಹಗಳನ್ನು ಇಡೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಮಾಡೋಕ್ಕೆ ಹೋಗಬಾರ್ದು. ಇನ್ನು ಮನೆಯಲ್ಲಿ ದೊಡ್ಡ ವಿಗ್ರಹಗಳೇನಾದರೂ ಇದ್ದರೆ ತಪ್ಪದೇ ನೀವು ಪ್ರತಿ ಆ ವಾರಕ್ಕೆ ಅನುಗುಣವಾಗಿ ನಿಮಗೆ ಪ್ರತಿದಿನ ಆದರೆ ಪ್ರತಿದಿನ ಅಭಿಷೇಕವನ್ನು ಮಾಡಬಹುದು, ಅಥವಾ ಆಗಲಿಲ್ಲ ಅಂದ್ರೂ ಕೂಡ ಪ್ರತ್ಯೇಕವಾಗಿ ಆ ದೇವರ ಒಂದು ವಾರಗಳಲ್ಲಾಗಿರ್ಬೋದು, ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಾಗಿರ್ಬೋದು, ಅಥವಾ ವಿಶೇಷ ದಿನಗಳಲ್ಲಿ, ಅಥವಾ ವಾರಕ್ಕೆ ಒಮ್ಮೆ ಆದರೂ ನೀವು ಅಭಿಷೇಕವನ್ನು ಮಾಡಲೇಬೇಕಾಗತ್ತೆ. ಇದು ಖಂಡಿತವಾಗ್ಲೂ ಇರುವಂಥ ಒಂದು ನಿಯಮ ಅಂತಲೇ ಹೇಳ್ಬೋದು. ಅಥವಾ ನಮಗೆ ಇದ್ಯಾವುದನ್ನೂ ಕೂಡ ಮಾಡೋಕ್ಕೆ ಆಗಲ್ಲ ಅಂದ ಪಕ್ಷದಲ್ಲಿ ದಯವಿಟ್ಟು ನೀವು ಯಾವುದೇ ವಿಗ್ರಹವನ್ನು ಮನೆಗೆ ತಂದಿಡೋದೇ ಅವಶ್ಯಕತೆ ಇಲ್ಲ, ಇಡಲೇಬೇಡಿ. ಬದಲಾಗಿ ದೇವರ ಫೋಟೋ ಏನಿದೆ ಅದಕ್ಕೆ ಪೂಜೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಕೆಲವರು ಈಗಾಗಲೇ ವಿಗ್ರಹಗಳನ್ನು ಇಟ್ಕೊಂಡು ಬಿಟ್ಟಿರ್ತೀವಿ, ನಾವು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ಶಿವಲಿಂಗದ ವಿಚಾರ. ಯಾಕಂದರೆ ಬಹಳಷ್ಟು ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟೇ ಇರ್ತೀವಿ, ಹಾಗೆ ಪೂಜೆಗಳನ್ನು ಕೂಡ ಮಾಡ್ಕೊಳ್ತಿರ್ತೀವಿ. ಸಾಮಾನ್ಯವಾಗಿ ಶಿವಲಿಂಗ ಇದ್ದರೆ ಮನೆಯಲ್ಲಿ ಪ್ರತಿದಿನವೂ ಕೂಡ ಅಭಿಷೇಕ ಆಗಬೇಕು ಅನ್ನೋದು ಒಂದು ಪದ್ಧತಿ ಅಥವಾ ಒಂದು ನಿಯಮ ಅಂತಲೇ ಹೇಳ್ಬೋದು. ಅಥವಾ ನಮಗೆ ಪ್ರತಿದಿನ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ನೀವು ವಾರಕ್ಕೆ ಒಮ್ಮೆ ಆದರೂ ಅಭಿಷೇಕವನ್ನು ಮಾಡಲೇಬೇಕಾಗುತ್ತೆ. ಅಲ್ಲಿವರೆಗೂ ಬೇಕಿದ್ರೆ ಒಂದು ಬಟ್ಟಲಲ್ಲಿ ಆಗಿರ್ಬೋದು ಸ್ವಲ್ಪ ನೀರನ್ನು ಇಟ್ಟು ಅದರಲ್ಲಿ ಶಿವಲಿಂಗವನ್ನು ಇಟ್ಟು ನೀವು ಪ್ರತಿದಿನ ಪೂಜೆಯನ್ನು ಮಾಡಿಕೊಂಡು ವಾರಕ್ಕೆ ಒಮ್ಮೆ ಅಭಿಷೇಕವನ್ನು ಮಾಡಿಕೊಂಡು ಇಟ್ಕೊಳ್ಬೋದು. ಹಾಗೆ ದೇವರ ವಿಗ್ರಹಗಳನ್ನು ಬರೀ ನೆಲದ ಮೇಲೆ ಇಡೋದಾಗಿರ್ಬೋದು ಅಥವಾ ಬರೀ ಪ್ಲೇಟಲ್ಲಿ ಇಡೋಕ್ಕಿಂತ ಅಕ್ಕಿಯನ್ನು ಹಾಕಿ, ಅಂದರೆ ನಿಮಗೆ ಗೊತ್ತು ಅಕ್ಕಿ ಅಂದರೆ ಸಮೃದ್ಧಿಯ ಸಂಕೇತ, ಅಂದರೆ ಧಾನ್ಯಗಳು ಅಂದ್ರೇ ಸಮೃದ್ಧಿ, ಲಕ್ಷ್ಮಿಯ ಸಂಕೇತ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ದೇವರ ವಿಗ್ರಹಗಳನ್ನು ಇಡಬೇಕಾದ್ರೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ವಿಗ್ರಹಗಳನ್ನು ಜೋಡಿಸ್ಕೊಳ್ಬೇಕಾಗತ್ತೆ ಅಥವಾ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ಅಭಿಷೇಕವೆಲ್ಲವನ್ನು ಕೂಡ ಮಾಡ್ಕೊಳ್ತೀವಿ ಅಂದರೆ ಮೊದಲು ಒಂದು ತಟ್ಟೆಯಲ್ಲಿ ಎಲ್ಲ ವಿಗ್ರಹಗಳನ್ನು ಜೋಡಿಸ್ಕೊಂಡು ಯಥಾ ಪ್ರಕಾರವಾಗಿ ಸರಳವಾಗಿ ಮನೆಯಲ್ಲಿ ಅಭಿಷೇಕವನ್ನು ಎಲ್ಲ ವಿಗ್ರಹಗಳಿಗೂ ಅಂದರೆ ಕನಿಷ್ಠ ಹಾಲಿನ ಅಭಿಷೇಕವನ್ನು ಮಾಡಿಕೊಂಡು ನಂತರ ಒಂದು ತಟ್ಟೆಯಲ್ಲಾಗಲಿ ಅಥವಾ ಮಣೆಯ ಮೇಲೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ನೀವು ಒಂದು ವಿಗ್ರಹಗಳನ್ನು ಜೋಡಿಸ್ಕೊಂಡ್ರೆ ಬಹಳ ಉತ್ತಮ ಅಂತ ಹೇಳಲಾಗುತ್ತೆ. ಹಾಗಾಗಿ ನೆಲದ ಮೇಲೆ ವಿಗ್ರಹಗಳನ್ನು ಇಡಬೇಡಿ. ಇನ್ನು ಪ್ರತಿದಿನ ನೀವು ದೇವರ ಪೂಜೆಯನ್ನು ಮಾಡಿದಾಗ ಹೂವನ್ನು ಬದಲಾಯಿಸಬೇಕಾಗತ್ತೆ. ಪ್ರತಿದಿನವೂ ಕೂಡ ಅಷ್ಟೇ ಅದೇ ಹೂವನ್ನು ಬಿಟ್ಟು ದೇವರಿಗೆ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ನೈರ್ಮಲ್ಯಕ್ಕೆ ಬರುತ್ತೆ. ಹಾಗಾಗಿ ಪ್ರತಿದಿನ ಹೂವನ್ನು ತೆಗೆದಿಡಿ. ನಿಮಗೆ ಅವತ್ತು ಹೂವು ದೊರಕಿಸೋಕೆ ಆಗಲಿಲ್ಲ ಅಂತ ಪಕ್ಷದಲ್ಲೂ ಕೂಡ ಅಷ್ಟೇ ನೀವು ಆ ದೇವರ ಮೇಲೆ ಇರುವಂಥ ಹೂವಿಗೆ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ. ಬದಲಾಗಿ ಆ ನೈರ್ಮಲ್ಯವನ್ನು ತೆಗೆದು ನೀರನ್ನು, ಅಂದರೆ ಸರಳವಾಗಿ ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಂಡಿರ್ತೀರಲ್ವ, ಆ ನೀರನ್ನು ಬದಲಾವಣೆಯನ್ನು ಮಾಡಿ ಬೇರೆ ಹೂವನ್ನು ಮುಡಿಸ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಪ್ರತಿದಿನವೂ ಕೂಡ ಅಷ್ಟೇ ಹೆಚ್ಚಾಗಿ ನೈವೇದ್ಯವನ್ನು ಮಾಡೋಕ್ಕೆ ಅಂದರೆ ಅನ್ನ ಅಥವಾ ಪ್ರಸಾದಗಳನ್ನು ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಹಾಲು ಸಕ್ಕರೆ ನೈವೇದ್ಯವನ್ನು ಪ್ರತಿದಿನವೂ ಕೂಡ ನೀವು ದೇವರಿಗೆ ಮಾಡಲೇಬೇಕಾಗುತ್ತೆ. ಅಥವಾ ಯಾವುದೋ ಒಂದು ಹಣ್ಣಾಗಿರಲಿ ಅಥವಾ ಡ್ರೈ ಫ್ರೂಟ್ಸ್ ಆಗಿರಲಿ, ಈ ರೀತಿಯಲ್ಲೂ ಕೂಡ ನೀವು ದೇವರಿಗೆ ನೈವೇದ್ಯವನ್ನು, ಒಟ್ಟಿನಲ್ಲಿ ಸಕ್ಕರೆ ಹುರಿಗಡಲೆ ನೈವೇದ್ಯ ಆದರೂ ಕೂಡ ಅಷ್ಟೇ ಪ್ರತಿದಿನವೂ ಕೂಡ ದೇವರಿಗೆ ನೀವು ಮಾಡಲೇಬೇಕು. ಇನ್ನು ಮನೆಯಲ್ಲಿ ಎಷ್ಟು ವಿಗ್ರಹಗಳನ್ನು ಇಟ್ಕೊಳ್ಬೋದು, ಯಾವ ಯಾವ ವಿಗ್ರಹಗಳನ್ನು ಇಟ್ಕೊಳ್ಬೋದು ಅಂತಂದರೆ ಮುಖ್ಯವಾಗಿ ಹೇಳೋದು ಗಣೇಶನ ವಿಗ್ರಹ. ಇದೆಲ್ರಿಗೂ ಕೂಡ ಗೊತ್ತೇ ಗೊತ್ತು, ಯಾಕಂದರೆ ಪ್ರಥಮ ಪೂಜ್ಯ ಗಣೇಶ. ಹಾಗಾಗಿ ಗಣೇಶನ ವಿಗ್ರಹ ಆಗಲಿ ಅಥವಾ ಫೋಟೋ ಆಗಲಿ ಮನೇಲಿ ಇರಲೇಬೇಕಾಗುತ್ತೆ. ಇನ್ನು ಬಹಳಷ್ಟು ಜನರಿಗೆ ಗಣೇಶನ ವಿಗ್ರಹದಲ್ಲಿ ಸೊಂಡಿಲು ಯಾವ ಭಾಗಕ್ಕೆ ಇರಬೇಕು, ಬಲಭಾಗಕ್ಕೆ ಸೊಂಡಿಲಿರಬೇಕಾ ಅಥವಾ ಎಡಭಾಗಕ್ಕೆ ಸೊಂಡಿಲಿರಬೇಕಾ ಅಂತ ಬಹಳಷ್ಟು ಜನ ಕೇಳ್ತೀರಾ. ಹಾಗೆ ಗಣೇಶನ ವಿಗ್ರಹವನ್ನು ಅದರಲ್ಲೂ ಮನೆಗೆ ನೀವು ಪೂಜೆಯನ್ನು ಮಾಡೋಕ್ಕೆ ತೆಗೆದುಕೊಂಡು ಬಂದರೆ ತಪ್ಪದೇ ಎಡಭಾಗಕ್ಕೆ ಸೊಂಡಿಲಿರುವಂಥ ಗಣೇಶನನ್ನೇ ತೆಗೆದುಕೊಳ್ಬೇಕು ಅಂತ ಹೇಳಲಾಗುತ್ತೆ. ಯಾಕಂದರೆ ಬಲಭಾಗದ ಸೊಂಡಿಲು ಬಾಗಿರುವಂಥ ಗಣೇಶನನ್ನು ಪೂಜೆಯನ್ನು ಮಾಡೋಕ್ಕೆ ಕೆಲವೊಂದು ಕಠಿಣ ನಿಯಮಗಳಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ದೇಹದ ಬಲಭಾಗ ಏನಿದೆ ಅದು ಸೂರ್ಯನ ಗುಣಗಳನ್ನು ಹೊಂದಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಲಭಾಗದ ಸೊಂಡಿಲು ಎಲ್ಲ ಲೌಕಿಕ ಸುಖಗಳಿಂದ ಮುಕ್ತಿ ಹಾಗೆ ಮೋಕ್ಷವನ್ನು ಸಾಧಿಸುವವರು ಆರಾಧನೆಯನ್ನು ಮಾಡಿದ್ರೆ ಒಳ್ಳೆಯದು. ಕುಟುಂಬ ಹೊಂದಿರೋ ಜನರು ಕರ್ತವ್ಯಗಳನ್ನು ಹೊಂದಿರೋದ್ರಿಂದ ಹಾಗೆ ಸಂತೋಷಗಳನ್ನು ಬಿಡಲು ಸಾಧ್ಯವಿಲ್ಲದೆ ಇರುವಂಥ ಕಾರಣಗಳಿಂದ ನಾವು ಬಲಭಾಗದ ಸೊಂಡಿಲಿರುವಂತಹ ವಿಗ್ರಹವನ್ನು ಮನೆಯಲ್ಲಿ ಇಟ್ಟು ಆರಾಧನೆಯನ್ನು ಮಾಡಬಾರ್ದು. ಬದಲಾಗಿ ಚಂದ್ರನ ಗುಣಗಳನ್ನು ಹೊಂದಿರುವಂತಹ ದೇಹದ ಎಡಭಾಗ ಚಂದ್ರ ಹಾಗೆ ಬಲಭಾಗ ಸೂರ್ಯ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಚಂದ್ರನ ಗುಣಗಳನ್ನು ಹೊಂದಿರೋದ್ರಿಂದ ಯಾವಾಗಲೂ ಮನೆಯಲ್ಲಿ ಶಾಂತಿ ಹಾಗೆ ಸಮೃದ್ಧಿ ಮತ್ತು ಒಂದು ನೆಮ್ಮದಿಯ ವಾತಾವರಣ ಇರಬೇಕು ಅಂತಂದರೆ ಗಣೇಶನ ಸೊಂಡಿಲು ಎಡಭಾಗಕ್ಕೆ ಬಾಗಿರುವಂತಹ ವಿಗ್ರಹಗಳನ್ನು ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗುತ್ತೆ. ನಂತರ ಬರೋದು ನಿಮ್ಮ ಮನೆ ದೇವರ ವಿಗ್ರಹ ಏನಾದರೂ ಇಟ್ಕೊಳ್ಳೋಂಗಿದ್ರೆ, ಯಾಕಂದರೆ ಶಿವನ ಸಂಬಂಧಪಟ್ಟಂತೆ ಇರುವಂತಹ ವಿಗ್ರಹಗಳು ಅಥವಾ ದೇವರುಗಳು ಅಂತಂದರೆ ಈಗ ಮಹದೇಶ್ವರ ಆಗಿರ್ಬೋದು, ನಂಜುಂಡೇಶ್ವರ ಆಗಿರ್ಬೋದು, ಅಥವಾ ಕಾಲಭೈರವೇಶ್ವರ ಆಗಿರ್ಬೋದು, ಅಥವಾ ವೀರಭದ್ರೇಶ್ವರ ಆಗಿರ್ಬೋದು. ಸಾಮಾನ್ಯವಾಗಿ ಈಶ್ವರನಿಗೆ ಸಂಬಂಧಪಟ್ಟಂತೆ ಇರುವಂಥ ಎಲ್ಲ ದೇವರ ವಿಗ್ರಹಗಳಿಗೂ ಮುಖ್ಯ ಅಂದರೆ ಮೂಲ ಅಂದರೆ ಅದು ಲಿಂಗರೂಪಿ ಭಗವಂತ ಅಂದರೆ ಲಿಂಗರೂಪಿ ಶಿವ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಮಂಜುನಾಥೇಶ್ವರ ಆಗಿರ್ಬೋದು, ನಂಜುಂಡೇಶ್ವರ, ಮಲೆಮಹದೇಶ್ವರ, ಹೀಗೆ ಈಶ್ವರನಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಶಿವಲಿಂಗವನ್ನು ನೀವು ಮನೆಯಲ್ಲಿ ಇಟ್ಕೊಳ್ಳೋದಿದ್ರೆ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಶಿವಲಿಂಗ ಇದ್ದರೆ ತಪ್ಪದೇ ಪ್ರತಿ ವಾರ ಸೋಮವಾರನೂ ಕೂಡ ಅಭಿಷೇಕ ಬಹಳ ಮುಖ್ಯ ಆಗುತ್ತೆ. ಇನ್ನು ಮನೆಯಲ್ಲಿ ತಪ್ಪದೆ ಬಾಲಗೋಪಾಲನ ಪುಟ್ಟ ವಿಗ್ರಹ ಇರಲೇಬೇಕು, ಅಂಬೆಗಾಲು ಕೃಷ್ಣನ ವಿಗ್ರಹ ಅಥವಾ ಪುಟ್ಟ ಬಾಲಗೋಪಾಲನ ವಿಗ್ರಹ ಇರಲೇಬೇಕು ಅಂತ ಹೇಳ್ತಾರೆ. ಯಾಕಂದರೆ ಆ ಮನೆಯ ವಂಶ ವೃದ್ಧಿ ಆಗೋಕ್ಕೆ, ಸಂತಾನ ವೃದ್ಧಿ ಆಗೋಕ್ಕೆ ಬಾಲಗೋಪಾಲನ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಅಥವಾ ಶ್ರೀಕೃಷ್ಣನ ಅಂಬೆಗಾಲು ಕೃಷ್ಣನ ಫೋಟೋ ಆಗಲಿ ಅಥವಾ ವಿಗ್ರಹ ಆಗಲಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಶುಭ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಪುಟ್ಟ ಬಾಲಗೋಪಾಲನ ವಿಗ್ರಹವನ್ನು ಕೂಡ ಇಟ್ಕೊಳ್ಬೋದು. ಹಾಗೆ ಮಕ್ಕಳ ಒಂದು ಬೆಳವಣಿಗೆ ಆಗಿರ್ಬೋದು, ಇದೆಲ್ಲಕ್ಕೂ ಕೂಡ ಒಂದು ಭಗವಂತನ ಆಶೀರ್ವಾದ ಅಂದರೆ ಪುಟ್ಟ ಅಂಬೆಗಾಲು ಕೃಷ್ಣನ ಆಶೀರ್ವಾದ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಅಂಬೆಗಾಲು ಕೃಷ್ಣನ ಒಂದು ಪುಟ್ಟ ವಿಗ್ರಹ ಆಗಲಿ ನೀವು ಇಟ್ಕೊಳ್ಬಹುದು. ಇನ್ನು ನಾವು ಯಾರೇ ಹೇಳಿ ಹೇಳದೇ ಇದ್ರೂ ಕೂಡ ಲಕ್ಷ್ಮೀ ವಿಗ್ರಹ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಿಗೆ ತಾನೇ ಲಕ್ಷ್ಮಿ ಬೇಡ ಅಲ್ವಾ? ಎಲ್ಲರೂ ಕೂಡ ಲಕ್ಷ್ಮೀ ವಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ಮನೆಯಲ್ಲಿ ಲಕ್ಷ್ಮಿಯ ಒಂದು ವಿಗ್ರಹ ನೀವೇನಾದರೂ ಇಟ್ಕೊಂಡಿದ್ರೆ ಸಾಧ್ಯ ಆದಷ್ಟು ಒಂದು ಮುಷ್ಟಿಯ ಒಳಗೆ ಈ ಎಲ್ಲ ವಿಗ್ರಹಗಳು ಕೂಡ ಅಷ್ಟೇ ಮುಷ್ಟಿಯ ಒಳಗೆ ಇರುವಂಥ ಅಳತೆಯಲ್ಲೇ ವಿಗ್ರಹಗಳನ್ನು ತಂದು ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ನೆನಪಿನಲ್ಲಿಡಿ, ಬರೀ ಲಕ್ಷ್ಮಿಯ ಫೋಟೋ ಆಗಲಿ ಅಥವಾ ಬರೀ ಲಕ್ಷ್ಮಿಯ ವಿಗ್ರಹವಾಗಲಿ ಇಟ್ಕೊಳ್ಬಾರ್ದು. ಬದಲಾಗಿ ಲಕ್ಷ್ಮಿಯ ಜೊತೆ ನಾರಾಯಣನ ಫೋಟೋ ಆಗಿರಲಿ ಅಥವಾ ನೀವೇನಾದರೂ ಅಂಬೆಗಾಲು ಕೃಷ್ಣ ಇಟ್ಕೊಂಡಿದ್ರೆ ನೀವು ಬೇಕಿದ್ರೆ ಲಕ್ಷ್ಮಿಯನ್ನು ಅದ್ರ ಜೊತೆಗೇ ಇಟ್ಕೊಳ್ಬೋದು. ಅಥವಾ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋಕೆ ಅಂತೇಳಿ ವಿಗ್ರಹವನ್ನು ಇಟ್ಕೊಂಡಿರ್ತಾರೆ. ಆ ರೀತಿಯಲ್ಲೂ ಕೂಡ ನೀವು ಲಕ್ಷ್ಮೀನಾರಾಯಣನ ಜೊತೆಗಿರುವ ಫೋಟೋವನ್ನು ಇಟ್ಕೊಳ್ಬೋದು. ಅಥವಾ ಮನೆಯಲ್ಲಿ ಫೋಟೋನೇ ಇಟ್ಕೊಂಡಿದ್ರೆ ತಪ್ಪದೇ ಒಂದು ನಾರಾಯಣನ ಫೋಟೋ ಆಗಿರಲಿ ಅಥವಾ ಕೃಷ್ಣನ ಫೋಟೋ ಆಗಿರಲಿ ನೀವು ಮನೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಸಾಮಾನ್ಯವಾಗಿ ಮನೆಯಲ್ಲಿ ದಾಂಪತ್ಯ ಅಥವಾ ಮನೆಯಲ್ಲಿ ಸುಖ ಶಾಂತಿ ಇರಬೇಕು ಅಂದರೆ, ದಂಪತಿಗಳು ಚೆನ್ನಾಗಿರಬೇಕು ಅಂತಂದರೆ ಯಾವಾಗಲೂ ಕೂಡ ಅಷ್ಟೇ ಲಕ್ಷ್ಮೀ ನಾರಾಯಣರ ಫೋಟೋ ಅಥವಾ ಶಿವ ಪಾರ್ವತಿ ಫೋಟೋ ಈ ರೀತಿಯಲ್ಲಿ ಜೋಡಿಯಾಗೆ ನಾವು ಫೋಟೋಗಳನ್ನು ಅಥವಾ ವಿಗ್ರಹಗಳನ್ನು ಇಟ್ಕೊಳ್ಳೋದು ರೂಢಿ ಅಥವಾ ನಿಯಮ ಅಂತಾನೆ ಹೇಳ್ಬೋದು. ಇನ್ನು ಹನುಮಂತನ ವಿಗ್ರಹ ಅಥವಾ ಫೋಟೋನ ಮನೇಲೇ ಇಟ್ಕೊಳ್ಬೋದಾ ಅಂತ ಬಹಳಷ್ಟು ಜನ ಕೇಳ್ತೀರಾ. ಹಾಗಾಗಿ ಹನುಮಂತ ದೇವರ ಫೋಟೋ ಆಗಲಿ ವಿಗ್ರಹವನ್ನು ನೀವು ಇಟ್ಕೊಳ್ಳೋದಿದ್ರೆ ದೇವರ ಮನೆಯಲ್ಲೇ ಇಟ್ಟು ಪೂಜೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಹೊರಗಡೆ ಇಡೋಕ್ಕಿಂತ ದೇವರ ಮನೆಯಲ್ಲಿ ನೀವು ಇಟ್ಕೊಳ್ಬೋದು. ಇನ್ನು ಬಹಳ ಮುಖ್ಯವಾಗಿ ಪಂಚಮುಖಿ ಆಂಜನೇಯ ಸ್ವಾಮಿನ ನೀವು ನೋಡಿರ್ತೀರ. ಮನೆಯ ಮುಖ್ಯ ದ್ವಾರದ ಮೇಲೆ ಅಂದರೆ ಮನೆಯ ಒಳಗೆ ಬೇರೆ ಸದಸ್ಯರು ಆ ಮನೆಯ ಒಳಗೆ ಬಂದಾಗ ತಲೆ ಮೇಲೆ ಅಂದರೆ ಅವರ ತಲೆ ಮೇಲೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋ ಇದ್ದರೆ ಆ ನಕಾರಾತ್ಮಕತೆ ಏನಾದರೂ ಬೇರೆಯವರಿಂದ ಇದ್ದರೆ ಆ ನಕಾರಾತ್ಮಕತೆಯನ್ನು ತೊಡೆದು ಹಾಕಲಾಗುತ್ತೆ ಅಂತ ಹೇಳಿ ಹೊರಗಡೆ ದೃಷ್ಟಿ ಗಣಪತಿಯನ್ನು ಇಡೋದಾಗಿರ್ಬೋದು ಅಥವಾ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಇಡೋದಾಗಿರ್ಬೋದು. ಈ ರೀತಿಯಲ್ಲಿ ಫೋಟೋಗಳನ್ನು ಕೂಡ ನೀವು ಇಟ್ಕೊಳ್ಬಹುದು. ಹಾಗಾಗಿ ಮನೆಯಲ್ಲಿ ಎಷ್ಟು ಫೋಟೋಗಳು ಅಥವಾ ಎಷ್ಟು ವಿಗ್ರಹಗಳನ್ನು ಇಟ್ಕೊಳ್ಬೋದು ಅಂದರೆ ಮುಖ್ಯವಾಗಿ ಗಣೇಶನ ಫೋಟೋ ಅಥವಾ ಗಣೇಶನ ವಿಗ್ರಹ, ಹಾಗೆ ನಂತರ ಕುಲದೇವರ ವಿಗ್ರಹ ಆಗಿರಲಿ ಅಥವಾ ಕುಲದೇವರ ಫೋಟೋವನ್ನು ಕೂಡ ಇಟ್ಕೊಳ್ಬೋದು. ಜೊತೆಗೆ ಇಷ್ಟ ದೇವರ ಫೋಟೋ ಆಗಿರ್ಬೋದು, ಹಾಗೆ ಕುಲದೇವಿ ಫೋಟೋ ಅಂದರೆ ಹೆಣ್ಣು ದೇವರ ಫೋಟೋ ಇದ್ರೂ ಕೂಡ ನೀವು ಇಟ್ಕೊಳ್ಬೋದು ಅಥವಾ ಗ್ರಾಮ ದೇವತೆ ಫೋಟೋ ಇದ್ರೂ ಕೂಡ ನೀವು ಅದನ್ನು ಇಟ್ಕೊಳ್ಬೋದು. ಇನ್ನು ಕಡೆಯದಾಗಿ ಗುರುಗಳ ಫೋಟೋ ಅಂದರೆ ಪ್ರತಿ ಮನೆಯಲ್ಲೂ ಕೂಡ ಹಾಗೆ ಮಕ್ಕಳು ಇರುವಂಥ ಮನೆಯಲ್ಲಿ ಗುರುಗಳ ಫೋಟೋ ಅಂದರೆ ಈಗ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು ಅಥವಾ ದಕ್ಷಿಣಾಮೂರ್ತಿ ಫೋಟೋ ಆಗಿರ್ಬೋದು ಅಥವಾ ಸರಸ್ವತಿಯ ಫೋಟೋ ಆಗಿರ್ಬೋದು, ಇದೆಲ್ಲವೂ ಕೂಡ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಾಗೆ ಒಂದು ಗುರುವಿನ ಮಾರ್ಗದರ್ಶನ ಬೇಕು ಅಂತ ಹೇಳಿ ಈ ಒಂದು ಫೋಟೋಗಳನ್ನು ಇಟ್ಕೊಳ್ಬೋದು. ಅಂದರೆ ಒಂದು ವ್ರತ ಅಥವಾ ಒಂದು ಪೂಜೆಯನ್ನು ಮಾಡೋಕ್ಕೆ ನಮಗೆ ಮುಖ್ಯವಾಗಿ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಓಂ ಗಣಪತಿಯೈ ನಮಃ, ಓಂ ಕುಲದೇವತಾಭ್ಯೋ ನಮಃ, ಓಂ ಇಷ್ಟದೇವತಾಭ್ಯೋ ನಮಃ, ಓಂ ಗ್ರಾಮದೇವತಾಭ್ಯೋ ನಮಃ, ಓಂ ಗುರುಭ್ಯೋ ನಮಃ. ಈ ಪ್ರಕಾರವಾಗಿ ನಾವು ಸಂಕಲ್ಪವನ್ನು ಇವರನ್ನೆಲ್ಲರನ್ನೂ ಕೂಡ ನೆನೆದೇ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಹಾಗಾಗಿ ನಾನು ನಿಮಗೆ ತಿಳಿಸಿದ್ದು ಈ ಐದು ಫೋಟೋಗಳು ಅಥವಾ ಐದು ವಿಗ್ರಹಗಳನ್ನು ನೀವು ಮನೆಯಲ್ಲಿ ಇಟ್ಕೊಳ್ಬೋದು ಅಂತ. ನಾವು ಸರಿಯಾಗಿ ಪೂಜೆ ಆರಾಧನೆ ಏನೂ ಮಾಡಲಿಲ್ಲ, ಬರೀ ಫೋಟೋ ಆಗಲಿ ಬರೀ ವಿಗ್ರಹಗಳಾಗಲಿ, ಮನೆ ತುಂಬ ಫೋಟೋ ಮನೆ ತುಂಬ ವಿಗ್ರಹಗಳನ್ನು ಇಟ್ಕೊಂಡಾಗ ಅದೇ ಪ್ರಕಾರವಾಗಿ ನಾವು ಆರಾಧನೆಯನ್ನು ಮಾಡೋದು ಕೂಡ ನಮ್ಮ ಒಂದು ಕರ್ತವ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಬಹಳಷ್ಟು ಜನರಿಗೆ ಈಗಾಗಲೇ ನಿಮಗೆ ಗೊತ್ತು, ಆಚರಣೆಯನ್ನು ಮಾಡೋಕ್ಕೆ ಆಗಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಎಲ್ಲವನ್ನು ಕೂಡ ಶುದ್ಧಿ ಮಾಡೋಕ್ಕೆ ಆಗಲಿ ಅಥವಾ ಜಾಗವನ್ನು ಇಟ್ಕೊಳ್ಳೋಕ್ಕೆ ಜಾಗ ಆಗಲಿ ಅದಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಪೂಜೆ ಮತ್ತು ಅಭಿಷೇಕ ಇವೆಲ್ಲವನ್ನು ಕೂಡ ಮಾಡೋಕ್ಕೆ ಆಗಲಿಲ್ಲ ಅಂತ ಪಕ್ಷದಲ್ಲಿ ಈ ರೀತಿಯಲ್ಲಿ ನೀವು ಸರಳವಾಗಿ ಐದು ವಿಗ್ರಹ ಅಥವಾ ಐದು ಫೋಟೋಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಈ ಐದಕ್ಕಿಂತ ಇನ್ನೂ ಕಡಿಮೆ ಇಟ್ಕೊಳ್ತೀವಿ ಅಂದರೂ ಕೂಡ ನಿಮಗೆ ಒಳ್ಳೆಯದು, ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ನಮ್ಮ ಹಿರಿಯರು ಅಥವಾ ನಮ್ಮ ಪೂರ್ವಜರು ಏನು ಆರಾಧನೆಯನ್ನು ಮಾಡಿಕೊಂಡು ಇಷ್ಟು ವರ್ಷಗಳ ಕಾಲ ವಿಗ್ರಹ ಆಗಿರಲಿ ಅಥವಾ ಫೋಟೋಗಳನ್ನಾಗಲಿ ಆರಾಧನೆ ಪೂಜೆಯನ್ನು ಮಾಡ್ಕೊಂಡು ಬಂದಿರ್ತಾರೆ, ಅದನ್ನು ಯಾವುದೋ ಒಂದು ಕಾರಣಕ್ಕೆ ಹೊಸ ಫೋಟೋ ತರ್ತೀವಿ ಅಂತ ಹೇಳಿ ಅಥವಾ ಹೊಸ ವಿಗ್ರಹವನ್ನು ತರ್ತೀವಿ ಅಂತ ಹೇಳಿ ನೀವು ಅದನ್ನು ತೆಗೆದಿಡುವಂಥದ್ದನ್ನ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಅದೆಲ್ಲವೂ ಕೂಡ ನಮ್ಮ ಒಂದು ಪೂರ್ವಜರ ಆರಾಧನೆ ಆಗಿರುತ್ತೆ. ಹಾಗಾಗಿ ಅವೆಲ್ಲವೂ ಕೂಡ ಶಾಪ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಗೆಂದರೆ ಹಾಗೆ ನೀವು ತೆಗೆದಿಡೋಕ್ಕೆ ಹೋಗಬೇಡಿ. ಒಂದು ಪಕ್ಷದಲ್ಲಿ ಏನಾದರೂ ಭಿನ್ನ ಆಗಿದ್ರೆ ಅಥವಾ ಆ ಫೋಟೋಗಳು ಲೋಪ ಆಗಿದ್ರೆ ಅಂತಹ ಒಂದು ಫೋಟೋ ಆಗಲಿ ವಿಗ್ರಹ ಆಗಲಿ, ಕೆಲವೊಂದು ಒಂದು ವಿಗ್ರಹಗಳನ್ನು ಅಂದರೆ ದೊಡ್ಡದಾಗಿರುವಂಥ ವಿಗ್ರಹಗಳಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡೇ ಒಂದು ಪೂಜೆಯನ್ನು ಮಾಡಿ ಮನೆಯಲ್ಲಿಟ್ಟಿರ್ತಾರೆ. ಹಾಗಾಗಿ ನಿಮ್ಮ ಹಿರಿಯರನ್ನ ಕೇಳ್ಕೊಳ್ಳಿ. ಅಥವಾ ನೀವು ಅಂದರೆ ಈಗ ನೀವು ಪೂಜೆ ಪುನಸ್ಕಾರ ಏನಾದರೂ ಮಾಡ್ಕೊಳ್ತಿರ್ತೀವಿ ಅಂದರೆ ನಿಮ್ಮ ಅತ್ತೆ ಮನೆಯವರಾಗಿರ್ಬೋದು ಅಥವಾ ನಿಮ್ಮ ತಾಯಿ ಮನೆಯವರಾಗಿರ್ಬೋದು, ಇಂಥವ್ರ ಬಳಿ ಸಾಮಾನ್ಯವಾಗಿ ಕುಲದೇವರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ಮನೆಯಲ್ಲಿ ಇಟ್ಟಿರುವಂಥ ವಿಗ್ರಹಗಳು ಏನಾದರೂ ದೊಡ್ಡದಿದ್ದರೆ ಆ ವಿಗ್ರಹಗಳ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಂಡು ನಂತರ ನೀವು ಅದನ್ನು ವಿಧಿ ಪ್ರಕಾರವಾಗಿಯೇ ವಿಸರ್ಜನೆಯನ್ನು ಕೂಡ ಮಾಡಬೇಕಾಗತ್ತೆ. ಅಂದರೆ ಒಂದು ಪಕ್ಷದಲ್ಲಿ ಲೋಪ ಆದಂಥ ಪಕ್ಷದಲ್ಲಿ ಅಥವಾ ಭಿನ್ನ ಆಗಿರುವಂಥ ಪಕ್ಷದಲ್ಲಿ ಮಾತ್ರ ನೀವು ಈ ರೀತಿಯಲ್ಲಿ ವಿಸರ್ಜನೆಯನ್ನು ವಿಧಿ ಪ್ರಕಾರವಾಗಿ ಪುರೋಹಿತರ ಮಾರ್ಗದರ್ಶನದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಅಂಥ ಯಾವುದೇ ದೊಡ್ಡ ವಿಗ್ರಹಗಳಿಲ್ಲ ಅಥವಾ ದೊಡ್ಡ ಫೋಟೋಗಳಿಲ್ಲ, ನಮ್ಮ ಪೂರ್ವಜರು ಏನೂ ಮಾಡ್ಕೊಂಡು ಬಂದಿಲ್ಲ, ನಾವೇ ಇಷ್ಟಪಟ್ಟು ಆ ವಿಗ್ರಹಗಳನ್ನು ತೆಗೆದುಕೊಂಡು ಬಂದಿದ್ದೀವಿ ಅಂದರೂ ಕೂಡ ಹೇಗೆಂದರೆ ಹಾಗೆ ತೆಗೆದುಕೊಂಡೋಗಿ ಎಲ್ಲೋ ಇಟ್ಟು ಬರೋದಾಗಿರ್ಬೋದು. ಈ ರೀತಿ ಮಾಡಿದಾಗಲೂ ಕೂಡ ದೋಷಗಳು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಫೋಟೋ ಏನಾದರೂ ಭಿನ್ನ ಆಗಿದೆ ಅಂದಾಗ ಅರಳಿ ಮರದ ಕೆಳಗೆ ಇಟ್ಟು ಬರೋದಕ್ಕಿಂತ ಆ ಫೋಟೋದಲ್ಲಿರುವಂಥ ಗಾಜುಗಳೆಲ್ಲವನ್ನು ಕೂಡ ನೀಟಾಗಿ ತೆಗೆದುಕೊಂಡು ಹುಷಾರಾಗಿ, ಹಾಗೆ ಆ ಫೋಟೋ ಫ್ರೇಮ್ ಆಗಿರ್ಬೋದು ಅದೆಲ್ಲವನ್ನು ಕೂಡ ತೆಗೆದಿಟ್ಟು ನಂತರ ಆ ಫೋಟೋ ಚಿತ್ರ ಏನಿರುತ್ತೆ ಅದನ್ನು ನೀರಿನಲ್ಲಿ ನೆನೆಸಿಟ್ಟು, ಅಂದರೆ ಸ್ವಲ್ಪ ಗಂಗಾ ಜಲ ಹಾಕಿ ಅಥವಾ ಒಂದು ಬರೀ ಶುದ್ಧ ನೀರಾಗಿದ್ದರೆ ಸ್ವಲ್ಪ ಅರಿಶಿನ ಹಾಕಿ ಆ ಒಂದು ಫೋಟೋ ಫ್ರೇಮ್ ಅಂತ ಏನಿದೆ, ಆ ಚಿತ್ರ ಏನಿದೆ ಅದನ್ನು ನೀವು ಆ ನೀರಿನಲ್ಲಿ ನೆನೆಸಿಟ್ಟು ನಂತರ ಅದೆಲ್ಲವೂ ಕೂಡ ಕರಗದ ಮೇಲೆ, ಯಾಕಂದರೆ ಪೇಪರ್ ಇರುತ್ತಲ್ವ ಎಲ್ಲ ಉಂಟೋಗಿರುತ್ತೆ, ಅದನ್ನು ನೀವು ಬೇಕಿದ್ರೆ ಒಂದು ಮರದ ಕೆಳಗೆ ಈ ರೀತಿಯಲ್ಲಿ ಕೂಡ ಹಾಕೊಳ್ಬೋದು. ಅದನ್ನು ಬಿಟ್ಟು ಎಲ್ಲಂದ್ರಲ್ಲಿ ತೆಗೆದುಕೊಂಡೋಗಿ ದಯವಿಟ್ಟು ವಿಗ್ರಹಗಳಾಗಲಿ ಅಥವಾ ಫೋಟೋಗಳನ್ನಾಗಲಿ ಹಾಕೋಕೆ ಹೋಗ್ಬೇಡಿ. ಇನ್ನು ವಿಗ್ರಹಗಳು ಭಿನ್ನ ಆಗಿದ್ರೆ ಏನು ಮಾಡೋದು ಅಂದರೆ, ನಿಮ್ಮ ತಲತಲಾಂತರವಾಗಿ ಒಂದು ವಿಗ್ರಹಗಳೇನಾದರೂ ಇಟ್ಕೊಂಡು ಬಂದಿದ್ರೆ ಅದು ಭಿನ್ನ ಆದರೆ ಅಷ್ಟು ಒಳ್ಳೆಯದಲ್ಲ, ಅಂದರೆ ದೋಷಪೂರಿತ ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ವಿಗ್ರಹಗಳನ್ನು ವಿಧಾನಪೂರ್ವಕವಾಗಿ ನಿಮ್ಮ ಒಂದು ಪುರೋಹಿತರು, ಏನು ಮನೆಗೆ ಒಬ್ಬ ಪುರೋಹಿತರು ಅಂತ ಇರ್ತಾರೆ ಅಥವಾ ಬೇರೆ ಒಂದು ದೇವಸ್ಥಾನದ ಪುರೋಹಿತರಿಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಕೇಳಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿ ವಿಧಿ ಪ್ರಕಾರವಾಗಿ ನೀವು ಅದನ್ನು ಬಾವಿಗಳಲ್ಲಿ ಅಥವಾ ಒಂದು ಸರೋವರ ಅಥವಾ ಒಂದು ಸಮುದ್ರ ಅಥವಾ ಎಲ್ಲೋ ಒಂದು ನದಿಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನೀವು ತಲತಲಾಂತರವಾಗಿ ಮಾಡ್ಕೊಂಡು ಬಂದಿರುವಂತಹ ವಿಗ್ರಹಗಳು, ದೊಡ್ಡ ದೊಡ್ಡ ವಿಗ್ರಹಗಳು ಭಿನ್ನಾಗಿದ್ರೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಾವು ಗೊತ್ತಿಲ್ಲದೆ ಯಾವುದೋ ಒಂದು ಸುಮಾರು ವಿಗ್ರಹಗಳನ್ನು ತಂದಿಟ್ಕೊಂಡಿರ್ತೀವಿ, ಚಿಕ್ಕ ಚಿಕ್ಕ ವಿಗ್ರಹಗಳು ಅಂದರೆ ಒಂದು ಮುಷ್ಟಿಯ ಒಳಗಡೆ ಬರುವಂತಹ ರೀತಿಯಲ್ಲಿರುವಂಥ ವಿಗ್ರಹಗಳನ್ನು ತಂದಿಟ್ಕೊಂಡಿರ್ತೀವಿ. ಇದನ್ನು ಯಾವ ರೀತಿ ನಾವು ಒಂದು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಂದರೆ, ಇದು ಕೂಡ ಅಷ್ಟೇ, ನೀವು ಮನೆಯಲ್ಲಿ ಯಥಾ ಪ್ರಕಾರವಾಗಿ ಪೂಜೆಯನ್ನು ಮಾಡಿ ದೇವರ ಬಳಿ ಒಂದು ಕ್ಷಮಾಪಣೆಯನ್ನು ಕೂಡ ಕೇಳಬೇಕಾಗತ್ತೆ. ಅದೇ ಪ್ರಕಾರವಾಗಿ ಕ್ಷಮಾಪಣೆಯನ್ನು ಕೇಳಿ, ಅಂದರೆ ಇಷ್ಟು ದಿನಗಳ ಕಾಲ, ಯಾಕಂದರೆ ಯಾವುದೇ ಒಂದು ವಿಗ್ರಹವನ್ನಾಗಲಿ ಅಥವಾ ಫೋಟೋವನ್ನಾಗಲಿ ನಾವು ಆರಾಧನೆಯನ್ನು ಮಾಡಿದಾಗ ಒಂದು ಪಾಸಿಟಿವ್ ಎನರ್ಜಿ ಅಂತಂತೂ ಅದು ಫಾರ್ಮ್ ಆಗೇ ಆಗಿರುತ್ತೆ. ಹಾಗಾಗಿನೇ ಆ ವಿಗ್ರಹಗಳಿಗೂ ಕೂಡ ಅಷ್ಟೇ, ಮನೆಯಲ್ಲಿ ನೀವು ಒಂದು ಪೂಜೆಯನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಕ್ಷಮಾಪಣೆಯನ್ನು ಕೇಳಿ ನಂತರ ಅದನ್ನು ದೇವಸ್ಥಾನಗಳಿಗೆ ದೇಣಿಗೆ ರೂಪದಲ್ಲಿ ಕೊಡ್ತಾರೆ ಗೊತ್ತಾ. ನೀವು ಅದೇ ಪ್ರಕಾರವಾಗಿ ಒಂದು ತಟ್ಟೆಯಲ್ಲಿ ಎಲ್ಲ ವಿಗ್ರಹಗಳನ್ನು ಜೋಡಿಸ್ಕೊಂಡು ಹೋಗಿ ಆ ದೇವಸ್ಥಾನದಲ್ಲಿ ಅರ್ಚಕರಿಗೆ ಮಾತಾಡಿಕೊಂಡು ಅಲ್ಲಿನ ಪುರೋಹಿತರಿಗೆ ನೀವು ದೇಣಿಗೆಯನ್ನು ಆ ವಿಗ್ರಹಗಳನ್ನು ಕೊಟ್ಟು ಬರ್ಬೋದು. ಅವರು ಆ ದೇವಸ್ಥಾನದ ಉಪಯೋಗಕ್ಕೆ ಅಂದರೆ ಗಂಟೆಗಳನ್ನು ಮಾಡೋ, ಯಾಕಂದರೆ ಈ ಲೋಹದ ಒಂದು ವಿಗ್ರಹಗಳಿದ್ರೆ ಅದೆಲ್ಲವನ್ನು ಕೂಡ ಅವರು ಉಪಯೋಗವನ್ನು ಮಾಡ್ಕೊಳ್ತಾರೆ ಅಥವಾ ದೇವಸ್ಥಾನದಲ್ಲಿ ಪೂಜೆಗೂ ಕೂಡ ಬಳಸ್ಕೊಳ್ತಾರೆ. ಹಾಗಾಗಿ ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬಹುದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮಗೆ ಅನುಕೂಲ ಆಯಿತು ಅಂತ ಹೇಳಿ ಅಥವಾ ಒಂದು ಹಣದ ವ್ಯವಸ್ಥೆ ಆಯಿತು ಅಂತ ಹೇಳಿ ಇರುವಂಥ ವಿಗ್ರಹವನ್ನು ಬಿಟ್ಟು, ಅಂದರೆ ಈಗ ಒಂದು ತಾಮ್ರದ ವಿಗ್ರಹವನ್ನು ಏನಾದರೂ ಇಟ್ಕೊಂಡಿರ್ತೀವಿ ಅಂದರೆ ಅದನ್ನು ತೆಗೆದು ಪುನಃ ಒಂದು ಹೋಗಿ ಬೆಳ್ಳಿ ವಿಗ್ರಹವನ್ನು ತಂದು ಇಡೋದು, ಈ ರೀತಿಯಲ್ಲಿ ದಯವಿಟ್ಟು ಮಾಡಬೇಡಿ. ಇರುವಂಥ ವಿಗ್ರಹಕ್ಕೆ ನೀವು ಅಚ್ಚುಕಟ್ಟಾಗಿ ಪೂಜೆಯನ್ನು ಮಾಡಿದ್ರೆ ಸಾಕು. ಇನ್ನು ವಿಗ್ರಹಗಳನ್ನು ತಂದಾಗಲೂ ಕೂಡ ಅಷ್ಟೇ, ಡೈರೆಕ್ಟ್ ತೆಗೆದುಕೊಂಡೋಗಿ ಒಂದು ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ. ಬದಲಾಗಿ ಮನೆಯಲ್ಲಿ ಅದನ್ನು ತಂದಾಗ ಶುದ್ಧಿ ಮಾಡಿ ಹಾಲು, ಅರಿಶಿನ, ಗಂಜಲ ಅಥವಾ ಗಂಗಾಜಲ ಇದ್ದರೆ ಗಂಗಾಜಲವನ್ನು ಹಾಕ್ಕೊಂಡು ಶುದ್ಧವನ್ನು ಮಾಡಿ ನಂತರ ಅಭಿಷೇಕವನ್ನು ಮಾಡೇ ವಿಗ್ರಹಗಳನ್ನು ನಾವು ಪೂಜೆಯನ್ನು ಮಾಡೋಕ್ಕೆ ಯೋಗ್ಯ ಅಥವಾ ಆ ರೀತಿಯಲ್ಲೇ ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಬೇರೆ ವಿಗ್ರಹಗಳನ್ನು ನೀವು ತರಬೇಕು ಅಂತ ಅಂದ್ಕೊಂಡಿದ್ರು ಒಳ್ಳೆ ತಿಥಿ ಹಾಗೆ ಒಳ್ಳೆ ಮುಹೂರ್ತದಲ್ಲಿ ನೋಡಿಕೊಂಡು, ಹಾಗೆ ವಿಶೇಷವಾಗಿ ಆ ದೇವರ ದಿನಗಳಲ್ಲಿ ಅಥವಾ ವಾರಗಳಲ್ಲಿ ನೋಡಿಕೊಂಡು ಅವತ್ತಿನ ದಿನ ಇರುವಂಥ ಒಳ್ಳೆಯ ಸಮಯದಲ್ಲಿ ಹೋಗಿ ನೀವು ವಿಗ್ರಹಗಳನ್ನು ತೆಗೆದುಕೊಂಡು ಬಂದರೆ ಮನೆಗೂ ಕೂಡ ಬಹಳ ಒಳ್ಳೆಯದು. ಈ ರೀತಿಯಲ್ಲಿ ವಿಗ್ರಹಗಳ ಬಗ್ಗೆ ನನಗೆ ಗೊತ್ತಿರುವಂಥ ರೀತಿಯಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಬಿಟ್ಟು ನಿಮ್ಗೆ ಇನ್ನೂ ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಮಾಡಬಹುದು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.